Malaprabha ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ದಿವಸ ನಾನು ಪಂಚಮಿಗೆ ಯಾವ ರೀತಿ ಬೇಸನ್ ಉಂಡೆ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ವಿಡಿಯೋ ನೀವು ನೋಡೋದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನೋಡಿರಿ, ಬೇಸನ್ ಉಂಡೆ ನೋಡಿ ನಿಮಗೆ ಮಾಡ್ಬೇಕು ಅನ್ಸತೈತಲ್ಲ. ಈಗ ನೋಡೋಣ್ರಿ, 2 ಕೆಜಿ ನಾ ಪ್ಯೂವರ್ ಕಡ್ಲಿ ಹಿಟ್ಟು ತೊಗೊಂಡೇನಿ. ಅದನ್ನು ಮೀಡಿಯಮ್ ಸೈಜ್ ಮ್ಯಾಲೆ ಗ್ಯಾಸ್ ಮ್ಯಾಲೆ ಇಟ್ಟು ಒಂದು ಪಾತ್ರೆ ಒಳಗೆ ಹಾಕಿ ಹಿಟ್ಟೊಳಗೆ ತುಪ್ಪ ಹಾಕಿ ಹುರಿಯಾಕಿಟ್ಟೇನಿ ರೀ. ಹಿಂಗೆ ಹುರ್ಕೋಬೇಕು ಮತ್ತು ತುಪ್ಪ ಅದಕ್ಕೆ ಹಾಕಿಬಿಡ್ಬೇಕು. ಅದು ಫಸ್ಟ್ ಹಿಟ್ಟಿಟ್ಟಿರ್ತೈತ್ರಿ, ಅದು ಹಂಗೆ ತುಪ್ಪ ಹಾಕಿದ ತಕ್ಷಣ ಸ್ವಲ್ಪ ಅದೇನು ಮಾಡ್ತೈತಿ, ಹಿರ್ಕೋತ ಗಂಟು ಗಂಟು ಆಕಾರ ಆಗ್ತೈತಿ. ಇನ್ನೂ ಸ್ವಲ್ಪ ನೀವೇನು ಮಾಡ್ಬೋದು, ತುಪ್ಪ ಹಾಕಿ ಚೆನ್ನಾಗಿ ಏನು ಮಾಡ್ಕೋಬೇಕು, ಹುರ್ಕೋಬೇಕು. ಈ ರೀತಿ ಹುರ್ಕೋರಿ. ಮೀಡಿಯಮ್ ಸೈಜ್ನಲ್ಲೇ ನೀವೇನು ಮಾಡಬೇಕು, ಉರಿ ಹಚ್ಚಿ ಹುರ್ಕೋದ್ರಿಂದ ಅಲ್ಲೇನಾಗೋಲ್ಲ, ಇದು ಹೊತ್ತಂಗಿಲ್ಲ. ಹೊತ್ತಿರೋದು ಏನಾಕೈತ್ರಿ, ಉಂಡೆ ಚೆನ್ನಾಗಿ ಆಗೋದಿಲ್ಲ. ಅದಕ್ಕೋಸ್ಕರ ಏನು ಮಾಡ್ಬೇಕಂದ್ರೆ ತುಪ್ಪ ನೀವು ಎಷ್ಟು ಜಾಸ್ತಿ ಹಾಕ್ತಿರಲ್ಲ ಅಷ್ಟು ಟೇಸ್ಟಾಗಿ ಬರ್ತದೆ. ನೋಡಿರಿ, ಮೊದ್ಲು ಅದು ಕಾಳು ಕಾಳಿತ್ತು, ಈ ಥರ ಸ್ವಲ್ಪ ಮತ್ತೆ ಹಿರ್ಕೊಂತೆಲ್ಲಾನು ಬೆಟ್ರ್ ಐತಲ್ಲ ಈ ರೀತಿ. ಮತ್ತೇನಾತದು, ಮತ್ತು ಎಲ್ಲವನ್ನು ಹಿರ್ಕೊಳಕ್ಕೆ ಸ್ವಲ್ಪ ಗಟ್ಟಿ ಆಕಾರ ಬಂತು ಎಲ್ಲನೂ. ಅದೇನು ಮಾಡ್ತ್ರಿ, ಹಿರ್ಕೊಂಡ್ ಬಿಡತ್ತೆ ಹಿಟ್ಟು ಹೋಯ್ದಿದ್ದ ಎಲ್ಲ. ನೋಡಿರಿ, ಮತ್ತೇನಾತ, ತೆಳ್ಳಗಾಗಕ್ಕೆ ಶುರು ಮಾಡ್ತಿ. ಹೌದಾ? ಇದೇ ರೀತಿ ನಾವೇನು ಮಾಡಬೇಕು, ಚೆನ್ನಾಗಿ ಅದನ್ನು ಬೆಂದು ಬರುವವರೆಗೂ ನಾವೇನು ಮಾಡಬೇಕು, ಹುರ್ಕೊಳ್ತಾನೆ ಹೋಗಬೇಕು. ನೀವು ಒಂದು ಸ್ವಲ್ಪ ಇಲ್ಲಿ ಏನಾಗ್ತೈತೆ ಅಂದ್ರೆ ಕೈ ಬಿಡಬೇಡ್ರಿ, ಯಾಕಂತಂದ್ರೆ ಅದು ಹೊತ್ತಾಕ ಸ್ಟಾರ್ಟ್ ಮಾಡಿಬಿಡ್ತೈತ್ರಿ. ಅದಕ್ಕೋಸ್ಕರ ಸ್ವಲ್ಪ ನೀವೇನು ಮಾಡ್ಬೇಕಂತಂದ್ರೆ ತಿರುತ್ತಾ ತಿರುತ್ತಾನ ಹೋಗ್ಬೇಕು. ಈ ಥರ ತಿರುತ್ತಾ ಹೋದಂಗೆ ನಿಮ್ಮ ಬೇಸನ್ ಉಂಡೆ ಏನಾಗ್ತೈತಂದ್ರೆ ಚೆನ್ನಾಗಿ ಬರ್ತಾವೆ. ನೋಡ್ರಿ, ಈಗ ಅದೇನಾಯ್ತು, ಸ್ವಲ್ಪ ತುಪ್ಪ ಹಾಕ್ಯಾರ ಅನ್ನೋರ್ಗತೆ ಕಾಣಕತ್ತಿ. ತುಪ್ಪ ಹಾಕ್ಬೋದು ಇಲ್ಲಿ ನೀವು. ಇಲ್ಲಿ ನಮಗೆ ತುಪ್ಪ ಬೇಡ ಅಂತಂದ್ರೆ ಡ್ರಾಲ ಯೂಸ್ ಮಾಡ್ಕೊರಿ. ಡ್ರಾಲನೂ ಬೇಡ ಅಂತಂದ್ರೆ ನಿಮಗೆ ಪ್ಯೂವರ್ ಗಾಣದೆಣ್ಣೆ ಏನಾರ, ಶೇಂಗಾ ಎಣ್ಣೆ, ಅಗಸಿ ಎಣ್ಣೆ ಏನಾರ ಇತ್ತಂದ್ರೆ ಯೂಸ್ ಮಾಡ್ಕೊರಿ, ಚೆನ್ನಾಗಿ ಟೇಸ್ಟ್ ಬರ್ತಾವೆ. ಇಲ್ಲಿ ನಾ ಇವತ್ತು ತುಪ್ಪನ ಯೂಸ್ ಮಾಡ್ಕೊಂಡೇನಿ. ತುಪ್ಪದಿಂದ ನಾವೇನು ಮಾಡೀವಿ ನೋಡ್ರಿ, ಅದು ಸ್ವಲ್ಪ ಈಗ ಬೇದಾರ್ಗತೆ ಕಾಣತೈತಲ್ಲ, ಆಯ್ತು, ರೆಡಿ ಆತು ನೋಡ್ರಿ. ರೆಡಿ ಆದ ತಕ್ಷಣ ನಾ ಏನು ಮಾಡಿ, ಅಳ್ಳಕ್ಕಾಗೈತಲ್ಲ, ಸ್ವಲ್ಪ ಹಿಂಗೆ ತಿಳು ಆಕಾರವಾಗಿ ಆಗೈತಿ. ಅದನ್ನು ಆರ್ಲಿಕ್ಕೆ ಏನು ಮಾಡೇನಿ, ಗ್ಯಾಸ್ ಆರಿಸಿ ತಳಗ ಇಟ್ಬಿಡ್ರಿ. ಸ್ವಲ್ಪ ನೀವೇನು ಮಾಡಿರಿ, ಇಡೋ ಹೊತ್ನ್ಯಾಗ ಸ್ವಲ್ಪ ಹಿಂಗೆ 5 ನಿಮಿಷ ಅದನ್ನು ಅಲ್ಲೇ ಕೈ ಆಡಿಸಿ ಸ್ವಲ್ಪ ಬೇಗ ಆರಲಿಕ್ಕೆ ಅಷ್ಟೇ. ಅದನ್ನು ನೀವು ಆರಲಿಕ್ಕೆ ಬಿಟ್ಟು ಬಿಟ್ಟು ಏನು ಮಾಡಬೇಕು ಅಂತ ಸೈಡ ನೋಡಿರಿ, ಮ್ಯಾಗ ಎಲ್ಲ ಹೆಂಗೆ ತುಪ್ಪ ಕಾಣಿಸತೈತೆ ನೋಡಿರಿ. ಹೌದ್ರಿ, ಈ ರಥ ತಿಳು ಆಗ್ಬೇಕ್ರಿ, ಅದು ತುಪ್ಪ ಕಾಣಿಸತೈತೆ ಹೌದಲ್ಲ.
ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸಾತೈತೆ ತುಪ್ಪ. ಹಾಂ, ಈ ರೀತಿ ತೆಳು ಆಗ್ಬೇಕು ನೋಡ್ರಿ. ಈ ರೀತಿ ಈಗ ತೆಳುವಾಗೈತಲ್ರಿ ನೋಡ್ರಿ, ಉಂಡೆ ಹೆಂಗೆ ಅಕ್ಕಾವ ನೋಡ್ರಿ. ಇನ್ನು ನಾವು ಹಾಕಿದ್ರೆ ಇನ್ನೂ ತೆಳು ಆಕ್ಕಿದ್ವು ಉಂಡೆ, ಟೇಸ್ಟ್ ಬರ್ತಿದ್ವು. ಈ ರೀತಿ ನಾವು ಏನು ಮಾಡೀವಂದ್ರೆ ತಿರ್ಕೊಂಡು ಅದನ್ನು ಆರ್ಲಿಕ್ಕೆ ಅದನ್ನು ಬಿಟ್ಬಿಟ್ಟಿವಿ. ಬಿಟ್ಟು ಒಂದು ಸೈಡ್ ಏನು ಮಾಡ್ಕೊಳತನ್ರಿ ಅಂತಂದ್ರೆ ಇನ್ನೂ ಒಂದು ಕೆಲಸ ಐತ್ರಿ. ಬರೀ ನಾವು ಇದನ್ನಷ್ಟ ಮಾಡ್ರಿ ಉಂಡೆ ಆಗಂಗಿಲ್ಲ. ಏಲಕ್ಕಿ, ಲವಂಗ ಎಲ್ಲನೂ ನಾ ಏನು ಮಾಡೀನಿ ಅಂದ್ರೆ ಅರದಿಟ್ಕೊಂಡಿದ್ನಿ, ಅದನ್ನು ಅದ್ರೊಳಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ನಿ. ಈಗ ಮಿಕ್ಸ್ ಮಾಡ್ಕೊಂಡ ತಕ್ಷಣ ಇನ್ನೊಂದು ಸೈಡ ನಾನು ಸಕ್ಕರೆಯನ್ನು ಮಿಕ್ಸಿಯಲ್ಲಿ ಹಾಕೊಂಡು ಬಿಡಿದ್ರಿ. ಮಿಕ್ಸಿ ಹಾಕೊಂಡು ಪುಡಿ ಆಗ್ಬೇಕ್ರಿ ಅದು. ಪುಡಿ ಆದಾಗ ಮಾತ್ರ ಅದ್ರೊಳಗೆ ಸೇರ್ಸಾಕತಿ. ನೀವೇನಾರು ಹಂಗೆ ಹಾಕ್ತನು ಆನ ಮಾಡಿ ಹಾಕ್ತಾನಂದ್ರೆ ಚಲೋ ಆಗುಲ್ರಿ. ಆನ ಮಾಡಿ ಹಾಕಿರ ಈ ಅಂಟ್ಕೊಂಡ್ ಬಿಡ್ತೈತ್ರಿ, ಕಡ್ಯಾಕ ಆಗುಲ್ಲ ನಿಮ್ಗೆ ಉಂಡೆ. ಅದಕ್ಕೋಸ್ಕರ ಬೇಸನ್ ಉಂಡಿಗೆ ನಾವು ಹಿಂಗೆ ಸಕ್ರೆ ಮಿಕ್ಸ್ ಈಗ ಹಾಕಿ ಸಣ್ಣ ಮಾಡ್ಕೋಬೇಕು. ಇನ್ನೂ ಸಣ್ಣ ಆಗಿಲ್ಲಪ್ಪ ಅಂತಂದ್ರೆ ಮಿಕ್ಸ್ಯಾಗ ಒಂದು ಸಾನಿಗೆ ತೋರಿ, ಸಾನಿಗ್ಯಾಗ ನೀವು ಹಿಟ್ಟು ಸಾನಿಸ್ತಿರ್ತಲ್ಲ, ಆ ಸಾನಿಗಿಲೆ ಸಾನಸ್ಕೊರಿ. ಹುಟ್ಟಿದ ಮತ್ತು ನೀವು ಬೇಕಾರೆ ಇಟ್ಕೋರಿ, ಇನ್ನೂ ಗ್ರೈಂಡ್ರಿಗೆ ಹಾಕ್ತಾನಂದ್ರೆ ಹಾಕ್ರಿ. ಈ ರೀತಿ ಸ್ವಲ್ಪ ಹಾಕಿ ನೀವು ಮೊದಲು ಮಿಕ್ಸ್ ಮಾಡ್ಕೋರಿ, ಎಲ್ಲ ಒಮ್ಮೆ ಹಾಕಬೇಡ್ರಿ. 1 ಕೆಜಿ ಹಿಟ್ಟಿಗೆ 2 ಕೆಜಿ ಸಕ್ಕರೆ ತೊಗೊಂಡ್ರಿ ನಾ ಇಲ್ಲೇ. ಇನ್ನೂ ನಮಗೆ ಸ್ವೀಟ್ ಭಾಳ ತಿನ್ನೋರಿದ್ರೆ ಇನ್ನೊಂದು ಸ್ವಲ್ಪ ಅರ್ಧ ಕೆಜಿ ಹಾಕೋರಿ. ಇಲ್ಪ ಕಡ್ಮೆ ಬೇಕಂದ್ರೆ ಅರ್ಧ ಕೆಜಿ ಸ್ಕಿಪ್ ಮಾಡಿಬಿಡ್ರಿ. ನೋಡ್ರಿ, ಅಷ್ಟು ತುಪ್ಪ ಹಾಕಿರೋನು ನಾನು ಏನು ಮಾಡೇನಿ ನೋಡ್ರಿ, ಇದು ಅರ್ಧ ಕೆಜಿ ತುಪ್ಪ ಹಾಕೀನ್ರಿ. ಅದಕ್ಕೆ ಹಾಕಿರೋನು ಕೂಡ ನಾ ಅಲ್ಲಿ ಏನಾಗತ್ತಂತಂದ್ರೆ ಗಟ್ಟಿನ ಅನ್ಸತೈತಿ. ಒಂದು ಸೈಡ್ ಏನು ಮಾಡ್ರಿ, ಬಾದಾಮ, ಪಿಸ್ತಾ ಇದ್ರೆ ಪಿಸ್ತಾ, ಒಣ ದ್ರಾಕ್ಷಿ ಎಲ್ಲನೂ ಹಾಕ್ರಿ. ಅದನ್ನೆಲ್ಲ ನಾವು ಫಸ್ಟ್ ಮಿಕ್ಸ್ ಮಾಡ್ಬೇಕಂದ್ರೆ ಚಮಚಲೆ, ಆಮೇಲೆ ಅದು ಮಿಕ್ಸ್ ಆಗ್ಬೇಕು ಪೂರ ಅಂತಂದ್ರೆ ನಾವು ಅಲ್ಲಿ ಕೈಗಳ ಸಹಾಯದಿಂದ ಮಾದ್ಲಿ ಮಾಡೋದು ನಿಮಗೆ ಏನಾರ ಗೊತ್ತಿದ್ರೆ ಈ ರೀತಿ ತಿಕ್ಕಿ ಸಕ್ಕರೆಯನ್ನು ಹಿಟ್ಟಿನ ಜೊತೆ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ಮಿಕ್ಸ್ ಮಾಡಿದ ನಂತರ ಏನು ಮಾಡಬೇಕು, ಸ್ವಲ್ಪ ಎಲ್ಲನೂ ಮಿಕ್ಸ್ ಆದ ತಕ್ಷಣ ಅದ್ರೊಳಗೆ ಹಾಕ್ತಿದ್ರೆ ಹಾಕ್ರಿ, ಇಲ್ಲ ಸೈಡ್ ಇಟ್ಕೊಂಡು ನೀವು ಏನಾದರೂ ಉಂಡೆ ಒಳಗೆ ಮ್ಯಾಲೆ ಕಾಣುವಂಗೆ ಹಾಕ್ತೇನಂತಂದ್ರೆ ದ್ರಾಕ್ಷಿ, ಗೋಡಂಬಿ ಹಾಕ್ರಿ. ಎಲ್ಲನೂ ಹಾಕೋದ್ರಿಂದನ ಬೇಸನ್ ಉಂಡೆ ಚೆನ್ನಾಗಿ ಕಾಣ್ತಾವು, ಕಂಪಾಗ್ತಾವ್ರಿ. ಕಂಪಂದ್ರೆ ಬಾಯಿ ಒಳಗೆ ಟೇಸ್ಟ. ಜಾಜಿಕಾಯಿ ಹಾಕ್ತಂದ್ರೆ ಹಾಕ್ರಿ, ಬ್ಯಾಡ ಅಂತಂದ್ರೆ ಸ್ಕಿಪ್ ಮಾಡಿಬಿಡ್ರಿ. ಈ ರೀತಿ ನೋಡ್ರಿ, ಎರಡು ಕಾಯಿಗಳ ಸಹಾಯದಿಂದ ಒಂದು ಕೈ ಕೆಳಗೆ ಒಂದು ಕೈ ಮ್ಯಾಗ ಇಟ್ಟು ಅದನ್ನು ಸ್ವಲ್ಪ ತೊಗೊಂಡ ಈ ರೀತಿ ಎರಡು ಬಟ್ಟೆಗಳ ಸಹಾಯದಿಂದ ಹಿಂಗೆ ಮುಟ್ಗಿ ಮಾಡಿ ರೆಡಿ ಮಾಡ್ಕೊಂಡ್ಬಿಡ್ರಿ. ಆಮೇಲೆ ಅವೆಲ್ಲ ಸ್ಮೂತಾಗಿ ಆಗ್ತಾವೆ. ಸ್ಮೂತಾಗಿ ಆಗುವಂಗೆ ನೀವೇನು ಮಾಡಬೇಕು, ಕಟ್ಟಬೇಕು. ಸ್ವಲ್ಪ ಬಿಗಿ ಹಿಡಿದು ಕಟ್ಟೋದ್ರಿಂದ ಉಂಡೆ ಕುಂದಿರ್ತಾವ್ರಿ. ಇಲ್ಲಿ ಹಂಗೆ ಬಿಟ್ರೆ ಅಂದ್ರೆ ಅವು ಕುಂದ್ರಂಗಿಲ್ಲ. ಈ ರೀತಿ ನಾವೇನು ಮಾಡಬೇಕು, ಒಂದು ನಿಮಗೆ ಗೊತ್ತಾಗಲಿಲ್ಲ ಅಂದ್ರೆ ಉಂಡೆ ಕಟ್ಟೋದು ನೆಕ್ಸ್ಟ್ ನೋಡಿರಿ. ಮೊದ್ಲು ಏನು ಮಾಡಿರಿ, ನಿಮ್ಗೆ ಏನಾರ ಬರಲಿಲ್ಲಪ್ಪ ಅಂತಂದ್ರೆ ಒಂದು ಕೈ ತೊಗೊಂಡು ಒಂದು ಈಟ ಹಿಂಗೆ ಹಿಂಗೆ ಮುಟ್ಗಿಲೆ ಮಾಡ್ಕೊರಿ. ನೆಕ್ಸ್ಟ್ ಎರಡು ಕೈಲೇ ಏನು ಮಾಡಿರಿ, ರೌಂಡ್ ಮಾಡ್ಕೋರಿ. ಹಾಗೂ ನಿಮಗೆ ಎರಡು ಕೈಲೇ ರೌಂಡ್ ಮಾಡೋಕೆ ಬರಲಿಲ್ಲ ಅಂದ್ರೆ ಹಿಂಗೆ ಒಂದು ಸ್ವಲ್ಪ ಎರಡು ಕೈ ಇಟ್ಟು ನಡಕ್ಕಿಟ್ಟು ತಿಕ್ಕಿಬಿಡ್ರಿ, ರೌಂಡ್ ಆಗಿಬಿಡ್ತಾವು. ಈಗೆಲ್ಲ ಉಂಡೆ ರೆಡಿ ಆಗಿಬಿಟ್ಟಾವು. ನಾನು ರೆಡಿ ಆದಾಗ ನೋಡಿರಿ, ಎಲ್ಲನೂ ಒಂದು ಪ್ಲೇಟಿಗೆ ಹಾಕಿ ಇಟ್ಬಿಟ್ಟೇನಿ. ಇಟ್ಟ ನಂತರ ಹುಡುಗರು ನನಗೆ ನಿನಗೆ ಅನ್ನತ್ತಾರ್ರಿ. ಮತ್ತು ನಾಗರ ಪಂಚಮಿಗೆ ಅಂತ ಮಾಡೇವಿ. ಎಲ್ಲರಿಗೂ ನಿಮಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಈ ಉಂಡೆ ಮಾಡೇನಿಲ್ಲ, ಇದೇ ರೀತಿ ನೀವು ಮನ್ಯಾಗ ಮಾಡಿ ದೇವರಿಗೆ ಮತ್ತು ಮಕ್ಕಳಿಗೆ ಜೋಕಾಲಿ ಕಟ್ಟಿ ಉಂಡೆ ಒಂದೊಂದು ಕೈಯಾಗ ತಿನ್ನಾಕ ಕೊಟ್ಟು ಬಿಡ್ರಿ. ಅದ್ರ ಜೊತೆಗೆ ನೀವು ತಿನ್ನಿರಿ. ಮತ್ತು ಇದೇ ರೀತಿ ನೀವು ಈ ರೆಸಿಪಿಯನ್ನು ಮಾಡಿ ನೋಡಿರಿ. ಇಷ್ಟೊತ್ತನ ನಮಗೆ ನೀವು ಟೈಮ್ ಕೊಟ್ಟು ನೋಡಿದ್ದಕ್ಕೆ ಮತ್ತು ಇದೇ ರೀತಿ ನಮಗೆ ನಮ್ಮ ಚಾನಲನ್ನು ಸಪೋರ್ಟ್ ಮಾಡ್ತಾಯಿರಿ. ತುಂಬ ಧನ್ಯವಾದ.